ಯಾರ ಲೇಡಿ ಅವಳೇ ಗುರು ಯಾರ ಹುಡ್ಗಿ ಹಿಂಗಸು ಐಕೇನ ಬಂದಿತಾ ಯಾರ ಹಿಂಗಾರ ಊಟ ಮಾಡ್ಕೊಂಬಿಟ್ಟಿ ಲಡ್ಕಿ ರೀ ಬಿಲ್ ತಗೊಳ ಅಭಿ ಕೊಯ್ ಲಡ್ಕಿ ಕರ್ದಿಯ ಎತ್ತಿಕ್ಕೊಂಡ್ರು ಒಂದ್ ಎತ್ಕೊಂಡ್ಬಿಟ್ಟು ಕುತ್ಕೊಂಡ್ಬಿಟ್ರು ಆಮೇಲೆ ಅವನು ಇನ್ನೊಂದ್ ಎತ್ತು ಅಂತ ಹೇಳ್ತಾನೆ ಅವನ ಗಾಡಿ ನಂಬರ್ ತೆಗಿಬಿನ್ ಇನ್ನೊಂದ್ರಾಗ ಗಾಡಿ ನಂಬರ್ ಲೈಟ್ ಆಗಿ ಕಾಣಿಸ್ತದೆ ಇನ್ನೊಂದ್ರಾಗಿಸ್ ಒನ್ ತೆಗೆದು ಯಾರೋ ಹುಡುಗನು ಹುಡುಗಿ ಏ ಅಪಾರ್ಟ್ಮೆಂಟ್ ಇಲ್ಲಾಗಿರ್ತಾರ ಲಗರ ಮಾಕಿ ಕುಮ್ಮ ಹಾಕಿ ಮುನ್ನಕ್ಕೆ ಯಾರೋ ಸ್ವಲ್ಪ ಲೈಟಾಗಿ ಕ್ಲೀನ್ ಆಗಿ ಕಾಣಿಸಲ್ಲ ಹೋ ಕತ್ಲಾಗ ಅದಕ್ಕೆ ಲೈಟ್ ಇರಬೇಕು ಅನ್ನೋದು ಗೊತ್ತಾತಾನೆ ಇಲ್ಲ ಕ್ಲೀನಾಗಿ ನೋಡಿ ಇಲ್ಲೆಲ್ಲ ಹೋದ್ರು ಅದು ಬೇಡ ಅಂತಂದ್ರು ना था था। <laughs> देख रहे तुम लोग इतना आदमी है एक लड़की आके चू के लेके चला गया <laughs> <में कर> नंबर <नंदे। laughs> వేస్ట్ oh, కెమెరా yeah,